ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಯಾವ ರೀತಿ ಎಲ್ಲ ಸೇವೆನ ಸಲ್ಲಿಸಿದೆ, ಹಾಗೆ ನನಗೆ ಆದಂತಹ ಅನುಭವಗಳನ್ನ ಇವತ್ತು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮನೇಲಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನಾನು ಒಬ್ಬಳೇ ಮಾಡಬೇಕಾಗಿ ಬಂತು, ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಆ ಕಾರಣಕ್ಕೆ ಇವತ್ತು ರಾಯರಿಗೆ ಅಭಿಷೇಕ ಪೂಜೆ ಎಲ್ಲ ನಾನೇ ಮಾಡಿದೆ. ತುಂಬ ಅಂದರೆ ತುಂಬ ಸಮಾಧಾನ ಅನ್ನೋದು ಸಿಕ್ತು ನನ್ನ ಮನಸ್ಸಿಗೆ. ಹಾಗೆ ರಾಯರಿಂದ ಅಂತೂ ತುಂಬ ಆಶೀರ್ವಾದಗಳನ್ನ ಪಡ್ಕೊಂಡೆ. ಅನಿಸುತ್ತೆ ನಾನೇನು ಕೇಳ್ಕೊಳ್ಳಲ್ಲ ರಾಯರ ಹತ್ರ, ನಾನು ಪೂಜೆಗೆ ಅಂತ ತಯಾರಿ ಮಾಡ್ಕೊಳ್ಳೋ ಸಮಯದಲ್ಲೇ ಶುರು ಮಾಡ್ತಾರೆ ರಾಯರು ಆಶೀರ್ವಾದ ಕೊಡೋದಕ್ಕೆ. ಲೆಕ್ಕ ಇಲ್ಲದೇ ಇರೋಷ್ಟು ನನಗೆ ಆಶೀರ್ವಾದ ಸಿಗುತ್ತೆ. ಅದೇನೋ ಗೊತ್ತಿಲ್ಲ, ನಾನು ಅಂದ್ಕೊಳ್ತೀನಿ ಏನಕ್ಕೆ ರಾಯರು ನನಗಿಷ್ಟ ಆಶೀರ್ವಾದಗಳನ್ನ ಕೊಡ್ತಾರೆ ಅಂತ. ಬಟ್ ಅವ್ರು ಒಂದ್ಸಲ ಕೊಡೋದು ತಡ ಆದರೂ ನಾನು ಮನಸ್ಸಲ್ಲಿ ಚಟ್ಪಡಿಸ್ತಿರ್ತೀನಿ, ಯಾಕೆ ರಾಯರು ಇನ್ನೂ ಆಶೀರ್ವಾದ ನನಗೆ ಕೊಟ್ಟಿಲ್ಲ ಅಂತ. ರಾಯರಿಂದ ಒಂದು ಆಶೀರ್ವಾದ ಬಂದರೆ ನನಗೊಂದು ಸಮಾಧಾನ ಒಂದು ಅಂತ ಅಂದ್ಕೊಳ್ತೀನಿ. ಯಥೇಚ್ಛವಾಗಿ ರಾಯರು ನನಗೆ ಪ್ರತಿ ವಾರ ಆಶೀರ್ವಾದ ಕೊಡ್ತಾರೆ. ಹಾಗೆ ಇವತ್ತು ಕೂಡ ನನಗೆ ರಾಯರು ಮೂರು ಹೊತ್ತು ಕೂಡ ಆಶೀರ್ವಾದ ಮಾಡಿದ್ರು. ಗುರುವಾರ ಬಂತು ಅಂದರೆ ನನ್ನ ಪಾಲ್ಗೆ ಹಬ್ಬ ಇದ್ದಂಗೆ, ಮನಸ್ಸಲ್ಲಾಗಲಿ ಮನೇಲಾಗಲಿ ತುಂಬ ಸಂತೋಷ ಅನ್ನೋದು ತುಂಬಿರುತ್ತೆ. ಆ ಸಂತೋಷಕ್ಕೆ ಕಾರಣನೇ ಇರಲ್ಲ ಅಷ್ಟು. ಯಾವಾಗಲೂ ಹೋಗಿ ನಾನು ರಾಯಪ್ಪ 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 ಅಂತ ತುಂಬ ಒಂದೊಂದು ಸಲ ಅಂತೂ ಅವ್ರ ಮುಂದೆ ಡ್ಯಾನ್ಸೇ ಮಾಡಿಬಿಡ್ತೀನಿ. ಅಷ್ಟು ಸಂತೋಷ ಕಾರಣ ಇರಲ್ಲ. ರಾಯರನ್ನ ಪೂಜಿಸಿದ್ರೆ ಸಾಕು, ಅಷ್ಟು ನನಗೆ ನೆಮ್ಮದಿ ಸಂತೋಷ ಅನ್ನೋದು ಸಿಗುತ್ತೆ ಗುರುವಾರದ ದಿನ. ಪ್ರತಿ ಗುರುವಾರದ ಹಾಗೆ ಇವತ್ತು ಕೂಡ ಬೇಗ ಅಂದರೆ ಬೇಗ ಎಚ್ಚರ ಆಗ್ತೀನಿ. ನಾನು ಎದ್ದೇಳ್ತೀನಿ ಅನ್ನೋದಕ್ಕಿಂತ ಅದೇನೋ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ತುಂಬ ಬೇಗ ಎದ್ದು ನಾನು ಗುರುವಾರ ಅಂತ ಅಂದರೆ ಸಾಕು ಕೂತ್ಬಿಡ್ತೀನಿ. ಎದ್ದು ರಾಯರ ಪೂಜೆಗೆ ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಎಲ್ಲವನ್ನೂ ಕೂಡ ಮಾಡಿಕೊಂಡೆ. ರಾಯರಿಗೆ ಅಲಂಕಾರ ಮಾಡೋ ಸಮಯದಲ್ಲಿ ರಾಯರಿಂದ ನನಗೆ ಎರಡು ಬಾರಿ ಆಶೀರ್ವಾದ ಮೊದಲನೇದಾಗಿ ಸಿಕ್ತು. ಆವಾಗ ಸಮಯ ಬಂದು ಒಂದು ಮೂರು ಕಾಲಾಗಿತ್ತು ಟೈಮು. ನಾನು ವಿಡಿಯೋ ಮಾಡಿಕೊಳ್ಳಿಲ್ಲ. ಅದಾದಮೇಲೆ ಅಲಂಕಾರ ಮಾಡ್ತಾ ಮಾಡ್ತಾ ರಾಯರು ಕೊಡುವಂಥ ಆಶೀರ್ವಾದಗಳನ್ನ ಬೇರೆಯವ್ರಿಗೂ ತೋರಿಸ್ಬೇಕು ಅನ್ನೋ ಇಂಟೆನ್ಷನಲ್ಲಿ ವಿಡಿಯೋ ಮಾಡಿಕೊಂಡೆ. ನಾನು ಅಲಂಕಾರ ಮಾಡೋ ಸಮಯದಲ್ಲೂ ಕೂಡ ರಾಯರು ನನಗೆ ಸಾಕಷ್ಟು ಬಾರಿ ಆಶೀರ್ವಾದನ ಕೊಟ್ಟರು. ಆ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋ ಕೊನೇಲಿ ಹಾಕ್ತೀನಿ. ಹಾಗೆ ರಾಯರಿಗೆ ಅಲಂಕಾರ ಮಾಡ್ತಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಏನೂ ಗೊತ್ತಿಲ್ಲದೆ ಇರೋಳ ಹತ್ರ ರಾಯರು ಇಷ್ಟೆಲ್ಲ ಮಾಡಿಸ್ತಿದ್ದಾರೆ. ನಿಜವಾಗ್ಲೂ ಒಂದು ದಿನಕ್ಕೂ ನಾನು ಈ ಒಂದು ವರ್ಷದಲ್ಲಿ ರಾಯರು ಏನು ನನ್ನ ಕೈಲಿ ಸೇವೆ ಅಂತ ಮಾಡಿಸ್ತಿದ್ದಾರೆ ಅದಷ್ಟೇ. ಅದಕ್ಕೂ ಮುಂಚೆ ಮನೆ ದೇವ್ರಿಗಾಗಲಿ ದೇವ್ರ ಮನೇಲಾಗಲಿ ಇಷ್ಟರ ಮಟ್ಟಿಗೆ ಯಾವತ್ತೂ ಕೂಡ ನಾನು ಅಲಂಕಾರ ಪೂಜೆ ಅನ್ನೋದನ್ನು ಮಾಡಿರಲಿಲ್ಲ. ಆದರೆ ರಾಯರ ದಯೆಯಿಂದ ನನ್ನ ಕೈಲಿ ಏನು ಮಾಡಿಸ್ಬೇಕೋ ಅದನ್ನೆಲ್ಲ ರಾಯರು ಮಾಡಿಸ್ತಿದ್ದಾರೆ. ರಾಯರು ನಮ್ಮ ಜೀವನದಲ್ಲಿ ಬಂದರೆ ಒಂದು ಬಾರಿ ಅವರ ಅನುಗ್ರಹ, ಅವರ ಕರುಣಾ ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬೀಳ್ತು ಅಂದರೆ ಅನೇಕ ಬದಲಾವಣೆಗಳು ಜೀವನದಲ್ಲಿ ನಡೆಯುತ್ತೆ. ಹಾಗೆ ನನ್ನ ಜೀವನದಲ್ಲೂ ಕೂಡ ಕೆಲವು ವಿಚಾರಗಳಲ್ಲಿ ತುಂಬ ಬದಲಾವಣೆ ಅನ್ನೋದನ್ನು ರಾಯರು ಪ್ರತಿದಿನ ನನ್ನ ಜೀವನದಲ್ಲಿ ತೋರಿಸ್ತಾನೇ ಬರ್ತಿದ್ದಾರೆ.
ರಾಯರ್ನ ರೆಡಿ ಎಲ್ಲ ಆದಮೇಲೆ ಕೂತು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ. ನಾನು ಅಲಂಕಾರ ಮಾಡ್ತಾ ಮಾಡ್ತಾ ಹಾಗೆ ಕೂತ್ಬಿಡ್ತೀನಿ ರಾಯರ ಮುಂದೆ. ಎಷ್ಟೋ ಬಾರಿ ದೊಡ್ಡ ರಾಯರ ಫೋಟೋ ಇದೆಯಲ್ಲ, ಅದು ಅಲಂಕಾರ ಮಾಡಿದ್ಮೇಲೆ ನನಗೆ ನೆಕ್ಸ್ಟು ಏನಾದರೂ ಕೆಲಸ ಮಾಡೋದಕ್ಕೆ ಮನ್ಸು ಬರ್ತಿರಲ್ಲ. ಇನ್ನೂ ಎಲ್ಲ ದೇವ್ರುಗಳಿಗೂ ಹೂ ಮಡಿಸ್ಬೇಕು, ಆದರೆ ಅವ್ರನ್ನೇ ನೋಡ್ತಿರ್ಬೇಕು ಅಂತ ಅನ್ನಿಸ್ತಿರುತ್ತೆ. ಹಾಗೆ ರಾಯರನ್ನ ನೋಡ್ತಾ ನೋಡ್ತಾ ಉಳ್ದಿದ್ದ ದೇವ್ರಿಗೆಲ್ಲ ಅಲಂಕಾರ ಮಾಡಿದೆ. ರಾಯರು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ರು ನನ್ನ ಕಣ್ಗೆ ನೋಡೋದಕ್ಕೆ. ಎಷ್ಟು ಬಾರಿ ನೋಡಿದ್ರು ಸಾಕು ಅಂತ ಅನ್ನಿಸ್ತಿರ್ಲಿಲ್ಲ ನನ್ನ ಕಣ್ಗಳು, ಅಷ್ಟು ರಾಯರನ್ನ ಕಣ್ತುಂಬ ತುಂಬಿಕೊಂಡೆ. ನಾವು ಪೂಜೆಗೆ ಅಂತ ಒಂದು ಬಾರಿ ಕೂತ್ಮೇಲೆ ಪದೇ ಪದೇ ಎದ್ದೋಗ್ಬಾರ್ದು. ಆ ಕಾರಣಕ್ಕೆ ನಾನು ಪ್ರತಿ ವಾರ ಪೂಜೆ ಕೂರೋದಕ್ಕೂ ಮುಂಚೆ ಎರಡೆರಡು ಬಾರಿ ಚೆಕ್ ಮಾಡ್ಕೊಳ್ತೀನಿ. ನೈವೇದ್ಯ ತಟ್ಟೆಗಳಾಗಲಿ, ಆರತಿ ತಟ್ಟೆಗಳಾಗಲಿ ತಂದಿಟ್ಕೊಂಡಿದ್ದೀನ ಅಂತ ಎಲ್ಲ ಚೆಕ್ ಮಾಡಿ ಸ್ಯಾರಿ ಹಾಕ್ಕೊಂಡು ಬಂದು ರಾಯರ ಮುಂದೆ ಕೂತಾಗ ಆಗಂಥ ಅನುಭವ ಎಷ್ಟು ಹೇಳಿದ್ರೂ ಸಾಲ್ತೀರ್ದು. ಇದನ್ನು ಅನುಭವಿಸಿದವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ ಆ ಅನುಭವ. ಮನೇಲಿ ಸಿಂಪಲ್ ಆಗಾದ್ರು ಪೂಜೆ ಮಾಡಿ, ಗ್ರ್ಯಾಂಡಾಗಾದರೂ ಪೂಜೆ ಮಾಡಿ, ನಿಮ್ಮ ಶಕ್ತಿ ಹೇಗಿದೆ ಹಾಗೆ ರಾಯರನ್ನ ಪೂಜಿಸಿ. ಆದರೆ ಪೂಜೆಗೂ ಮುಂಚೆ ನಾವು ಅಟ್ಲೀಸ್ಟ್ ಪ್ರತಿದಿನ ಹಾಕ್ಕೊಳ್ಳಲ್ಲ ಅಂದ್ರೂ ಗುರುವಾರ ಮಾತ್ರ ಸ್ಯಾರಿ ಹಾಕ್ಕೊಂಡೇ ರಾಯರ ಮುಂದೆ ಕೂರಬೇಕು. ಕೂರೋದಕ್ಕೂ ಮುಂಚೆ ಗಂಧ ಇಟ್ಟಿರಬೇಕು ಹಣೆಗೆ. ರಾಯರು ನೋಡ್ತಾರಂತೆ, ನನಗೆ ಇಷ್ಟ ಆಗಿರೋ ರೀತಿ ಬಂದಿದ್ದಾರ ನನ್ನ ಭಕ್ತರು ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೆ ಯಾವಾಗಲೂ ನಾವು ಪೂಜೆ ಕುತ್ಕೊಳ್ಳೋದಕ್ಕೂ ಮುಂಚೆ ಹಣೆಗೆ ಗಂಧ, ಕುಂಕುಮ, ಕೈಗೆ ಬಳೆಗಳೆಲ್ಲ ಹಾಕೋಬೇಕು. ಇದೆಲ್ಲ ನನಗೆ ಕಲಿಸ್ಕೊಟ್ಟಿದ್ದೆ ರಾಯರು ಅಂತ ಹೇಳಬೇಕು. ಯಾಕಂದರೆ ಮುಂಚೆ ನಾನು ಈ ರೀತಿ ಇರಲಿಲ್ಲ. ನಾನಿವತ್ತು ಒಬ್ಬಳೇ ಪೂಜೆ ಮಾಡಿರೋದ್ರಿಂದ ಒಂಥರ ಚೆನ್ನಾಗಿತ್ತು ಪೂಜೆ. ರಾಯರಿಗೆ ಅಭಿಷೇಕ ಕೂಡ ನಾನೇ ಮಾಡಿದೆ. ತುಂಬ ಸಂತೋಷ ಅನ್ನಿಸ್ತಿತ್ತು, ಮನಸ್ಸಿಗೆ ಆನಂದ ಅನ್ನಿಸ್ತಿತ್ತು ಆ ಕ್ಷಣ ನಾನು ರಾಯರಿಗೆ ಅಭಿಷೇಕ ಮಾಡ್ತಿರ್ಬೇಕಾದ್ರೆ. ಏನೂ ಒಂಥರ ಡಿಸ್ಟರ್ಬೆನ್ಸ್ ಇರಲಿಲ್ಲ ನನಗೆ. ಲಾಸ್ಟ್ ವೀಕು ನಾನು ನಮ್ಮ ಮನೆಯವರು ಕುತ್ಕೊಂಡು ಸ್ವಲ್ಪ ವಾದಗಳನ್ನ ಮಾಡ್ತಿದ್ದು ರಾಯರ ಬಗ್ಗೆ. ಬಟ್ ಈ ಸಲ ಆ ಥರ ಏನೂ ಇರಲಿಲ್ಲ. ತುಂಬ ಚೆನ್ನಾಗಿ ಆ ರಾಯರಿಗೆ ಅಭಿಷೇಕ ಆಯಿತು. ಒಂದು ಕಡೆ ಟೈಮ್ ಮಾತ್ರ ಹೋಗ್ತಾನೆ ಇತ್ತು, ಏನು ಇಷ್ಟು ಬೇಗ ಬೆಳಿಗ್ಗೆ ಆಗ್ತಿದೆಯಾ ಅಂತ ಅನ್ನಿಸ್ತಿತ್ತು. ಆದರೂ ಏನಾರ ಆಗಲಿ ರಾಯರಿದ್ದಾರೆ ಅಂತ ಹೇಳ್ಕೊಂಡು ನೆಮ್ಮದಿಯಾಗಿ ಕೂತು ರಾಯರಿಗೆ ನಾನು ಸೇವೆ ಅನ್ನೋದನ್ನು ಸಲ್ಲಿಸಿದೆ ಇವತ್ತು. ಶ್ರೀರಾಮ ರಾಘವೇಂದ್ರಾಯ ನಮಃ, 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 ಶ್ರೀರಾಮ ರಾಘವೇಂದ್ರಾಯ ನಮಃ. ಅಭಿಷೇಕದ ಮೂರ್ತಿ ರಾಯರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಆರತಿ ಮಾಡೋ ಸಮಯದಲ್ಲಿ. ನಾನಂತೂ ಒಂದೆರಡು ಮೂರು ನಿಮಿಷ ಹಾಗೆ ನೋಡ್ತಾ ಕೂತಿದ್ದೆ ರಾಯರನ್ನ. ಅದಾದಮೇಲೆ ರಾಯರನ್ನ ಸ್ವಲ್ಪ ಉಗುರು ಬೆಚ್ಚನ ನೀರಲ್ಲಿ ಅದ್ದಿ ಬಟ್ಟೆ ತಗೊಂಡು ಒರೆಸಿ ಅವ್ರಿಗೆ ಗಂಧ ಇಟ್ಟು ಮತ್ತೆ ತೊಟ್ಲಲ್ಲಿ ಇಟ್ಟು ಅವ್ರಿಗೆ ಒಂದು ಹೂ ಇಟ್ಟು ನಮಸ್ಕಾರ ಮಾಡಿಕೊಂಡೆ. ಈ ವಾರನೂ ಸೇರಿ ನಾನು ಮೂರನೇ ವಾರದಿಂದ ರಾಯರಿಗೆ ಮಣ್ಣಿನ ಹಣತೆ ಆರತಿನ ಮಾಡ್ತಾಯಿದ್ದೀನಿ. ಏನೂ ನಾನು ರಾಯರ ಹತ್ರ ಬೇಡ್ಕೊಂಡಿಲ್ಲ. ರಾಯರಿಗೆ ಹೇಳ್ತೀನಿ, ನೀವು ಇಟ್ಟಂಗೆ ನನ್ನ ಬದುಕು, ನೀವು ಕರ್ಕೊಂಡು ಹೋಗಿದ್ದ ದಾರಿಲಿ ನನ್ನ ಜೀವನ, ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನನ್ನ ಪಾಲ್ಗೆ ನೀವೇ ಆಗಿದ್ದೀರಾ, ಕಾಪಾಡಿ ಅಂತ ಹೇಳಿ ರಾಯರನ್ನ ದೃಷ್ಟಿ ಇಟ್ಟು ನೋಡಿ ರಾಯರಿಗೆ ಆರತಿ ಮಾಡಿದೆ. ನನ್ಗಾದ ಇನ್ನೊಂದು ಅನುಭವ ಏನಂದರೆ, ರಾಯರಿಗೆ ಅಭಿಷೇಕ, ಶ್ಲೋಕ, ಗುರುಸ್ತೋತ್ರ ಎಲ್ಲ ಹೇಳಿದ್ನ. ಆ ಸಮಯದಲ್ಲಿ ನನ್ನ ಮನಸ್ಸಲ್ಲಿ ಅನ್ನಿಸ್ತಿತ್ತು, ಏನು ರಾಯಪ್ಪ ನೀವು ಪೂಜೆಗೂ ಮುಂಚೆ ತುಂಬ ಬಾರಿ ಆಶೀರ್ವಾದ ಮಾಡಿದ್ರಿ, ಪೂಜೆ ಸಲ್ಲಿಸ್ತಿರೋ ಸಮಯದಲ್ಲಿ ಒಂದು ಆಶೀರ್ವಾದ ಕೂಡ ನನಗಿನ್ನೂ ಸಿಕ್ಕಿಲ್ವಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ. ಅದೇ ಸಮಯಕ್ಕೆ ನಾನು ನೈವೇದ್ಯದ ತಟ್ಟೆ ಎತ್ಕೊಂಡಿದ್ದೆ ಹಣ್ಣುಗಳದ್ದು, ವಿಡಿಯೋ ಕೂಡ ಇಟ್ಟಿದ್ದೆ. ತುಂಬ ಭಾರ ಇರುತ್ತೆ ಹಣ್ಣುಗಳ ತಟ್ಟೆ. ಆ ಫೋನ್ ಕೆಳಗಡೆ ಬಿದ್ದೋಯ್ತು. ನಾನು ಮತ್ತೆ ಅದನ್ನು ಸರಿ ಮಾಡಲಾ ಅಥವಾ ನೈವೇದ್ಯ ಮಾಡ್ತಿರೋದನ್ನು ಕಂಪ್ಲೀಟಾಗಿ ಮಾಡಲಾ ಅನ್ನೋ ಡೌಟಲ್ಲಿದ್ದೆ. ಸರಿ, ಫೋನ್ ಬಿದ್ದರೆ ಬೀಳಲಿ ಬಿಡು, ನೈವೇದ್ಯ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ರಾಯರಿಗೆ ಎಲ್ಲ ದೇವ್ರುಗಳಿಗೂ ಅದೇ ತಟ್ಟೆ ನೈವೇದ್ಯನ ತೋರಿಸಿ ನೈವೇದ್ಯ ಮಾಡ್ತಿದ್ದೆ. ನೀವು ಪ್ರಿತರ್ಥರಾಗಬೇಕು ರಾಯಪ್ಪ ಅಂತ ಹೇಳಿ. ಅದೇ ಸಮಯಕ್ಕೆ ಸರಿಯಾಗಿ ಆಂಜನೇಯ ಸ್ವಾಮಿಯಿಂದ ಬಲಭಾಗದಿಂದ ಹೂ ಬೀಳ್ತು. ಅದನ್ನು ನಾನು ನೋಡಿದೆ, ಬಟ್ ವಿಡಿಯೋಗೆ ಬರಲಿಲ್ಲ. ಒಂಥರ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದಕ್ಕೂ ಆ ಟೈಮ್ಗೆ ಆಂಜನೇಯ ಸ್ವಾಮಿಯಿಂದ ನನಗೆ ಹೂ ಸಿಕ್ಕಿದ್ದಕ್ಕೂ ತುಂಬ ಸಂತೋಷ ಅನ್ನಿಸ್ತು ಆ ಕ್ಷಣ. ಏನೋ ಒಂಥರ ರಾಯರ ಮುಂದೆ ನಾನು ದಿನದಲ್ಲಿ ಒಂದು ಸಿಕ್ಸ್ ಅವರ್ಸ್ ಆದರೂ ಟೈಮ್ ಸ್ಪೆಂಡ್ ಮಾಡ್ತೀನಿ. ಬೆಳಿಗ್ಗೆ ಬೇಗ ಏಳ್ತೀನಿ, ಒಂದು ಟೂ ಅವರ್ಸ್ ಕೂತಿರ್ತೀನಿ, ಮಧ್ಯಾಹ್ನ ಫ್ರೀ ಇದ್ದಾಗ ಬರ್ತೀನಿ, ರಾಯರ ಮುಂದೆ ಕೂತ್ಕೊಳ್ತೀನಿ, ಮತ್ತೆ ಸಂಜೆ ಕೂರ್ತೀನಿ. ನಿಜವಾಗ್ಲೂ ನನಗಿಲ್ಲಿ ಕೂರಬೇಕು ಅನ್ನೋ ಮನಸ್ಸನ್ನ ಕೊಟ್ಟಿರೋದು ರಾಯರು, ಅವ್ರಿಗೆ thanks ಹೇಳ್ತೀನಿ. ಇಲ್ಲಿ ಬಂದು ಕೂತಾಗ ಏನೇ ದುಃಖ ಇರಲಿ ಮನಸ್ಸಲ್ಲಿ, ಖಂಡಿತ ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಪ್ರತಿಯೊಬ್ಬರು ಜೀವನದಲ್ಲೂ. ನಮ್ಮ ಕಷ್ಟಗಳ ಜೊತೆ ರಾಯರು ನಿಂತು ನಮ್ಮನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಪ್ರತಿಯೊಬ್ಬರಲ್ಲೂ ಇರಬೇಕಷ್ಟೆ. ನನಗೆ ರಾಯರಿಂದ ಇವತ್ತು ತುಂಬ ಆಶೀರ್ವಾದ ಸಿಗೋದ್ರ ಜೊತೆಗೆ ಪೂಜೆ ಎಲ್ಲ ಆದಮೇಲೆ ನಾನು ಹೇಳಿದೆ, ರಾಯಪ್ಪ ನನಗೆ ಇನ್ನೊಂದು ವಿಡಿಯೋಗೆ ಹೂ ಬೇಕು, ಇನ್ನೊಂದು ವಿಡಿಯೋಗೆ ಹೂ ಬೇಕು ಅಂತ ಕೇಳ್ಕೊಳ್ತಿದ್ದೆ. ನಾನು ಸುಮಾರೊತ್ತು ರಾಯರ ಮುಂದೆನೇ ಕೂತೆ. ಪೂಜೆ ಆದಮೇಲೆ ಆ ಸಮಯಕ್ಕೆ ಒಂದು ಹೂ ಅಲ್ಗಾಡ್ತು ರಾಯರದು, ಗುಲಾಬಿ ಹೂವು. ಓ, ಮೋಸ್ಟ್ಲಿ ಇದು ನನಗೆ ಆಶೀರ್ವಾದವಾಗಿ ಸಿಗುತ್ತೇನೋ ಅಂತ ಕೈ ನೀಡಿದೆ ರಾಯರ ಮುಂದೆ. ಆ ಟೈಮ್ಗೆ ಕೊಟ್ಟರು. ಅದೊಂದು ಅನುಭವ ತುಂಬ ಚೆನ್ನಾಗಾಯಿತು ಇವತ್ತು ನನಗೆ. ಪ್ರತಿ ವಾರ ನನ್ನ ಮಗಳಿಗೂ ಕೂಡ ರಾಯರು ತಪ್ಪದೇ ಆಶೀರ್ವಾದ ಮಾಡ್ತಾರೆ. ಇವತ್ತು ಕೂಡ ಅವಳು ದೇವ್ರ ಮನೆಗೆ ಬಂದು ಶ್ಲೋಕಗಳೆಲ್ಲ ಹೇಳ್ಕೊಂಡು ರಾಯರಿಗೆ ನಮಸ್ಕಾರ ಮಾಡಿ, ರಾಯರು ಮುಂಚೆ ಕೊಟ್ಟಿರುವಂಥ ಹೂಗಳನ್ನ ಎತ್ಕೊಳ್ತಿರೋ ಸಮಯದಲ್ಲಿ ಅವಳಿಗೂ ಕೂಡ ರಾಯರು ಇವತ್ತು ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಹಾಕಿದ್ದೀನಿ. ಮಧ್ಯಾಹ್ನ ಕೂಡ ರಾಯರು ನನಗೆ ಆಶೀರ್ವಾದ ಮಾಡಿದ್ರು, ಬಟ್ ಅದು ವಿಡಿಯೋಗೆ ಬರಲಿಲ್ಲ. ಹಾಗೆ ಸಂಜೆ ಇಲ್ಲಿ ವಿಡಿಯೋ ಮಾಡ್ತಾ ಕೂತಿರ್ಬೇಕಾದ್ರೂ ರಾಯರು ಮತ್ತೆ ಬೃಂದಾವನದಿಂದ ನನಗೆ ಆಶೀರ್ವಾದ ಮಾಡಿದ್ರು. ಬೆಳಿಗ್ಗೆ ಮಡ್ಸಿದ್ದದು ಹೂವು ಏನೋ ಒಂಥರ ನಿಜವಾಗ್ಲೂ ಲೆಕ್ಕನೇ ಇರಲ್ಲ ರಾಯರ ಆಶೀರ್ವಾದನ ನಾನು ಪ್ರತಿ ಗುರುವಾರ ಲೆ ಕುತ್ಕೊಂಡು ಎಣಿಸ್ತೀನಿ ಅಂದರೆ ಅಷ್ಟು ಬಾರಿ ನನಗೆ ಆಶೀರ್ವಾದ ಮಾಡ್ತಾರೆ.
ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಬಟ್ ರಾಯರ ಆಶೀರ್ವಾದ ಪ್ರತಿ ಸಲ ನನಗೆ ಸಿಕ್ಕಿದಾಗ ಒಂದು ಸಂತೋಷ ಅನ್ನೋದು ಮನಸ್ಸಲ್ಲಿ ಬರುತ್ತೆ. ರಾಯರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಅವ್ರ ಮುಂದೆ ಕೂತಾಗ ಖಂಡಿತ ನಮ್ಮ ಜೀವನನ ಬದಲಾಯಿಸೋದ್ರಲ್ಲಿ ಅನುಮಾನನೇ ಇಲ್ಲ. ರಾಯರು ನಮ್ಮ ಜೀವನನ ಬದಲಾಯಿಸಿ ನಮಗೆ ಒಂದು ಒಳ್ಳೆ ದಾರಿ ಅನ್ನೋದನ್ನು ತೋರಿಸ್ತಾರೆ. ಜೀವನದಲ್ಲಿ ಗುರುಗಳಾಗಿ ನಿಂತು ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.